Hi friends, welcome to Hallikar Madhyama YouTube channel. ಈ ವಿಡಿಯೋ ಅದಂತೂ ಆಲ್ರೆಡಿ ಗೊತ್ತಾಗಿರುತ್ತೆ, ಕೃಷಿ ಮೇಳದ್ದು, GKVK ಕೃಷಿ ಮೇಳದ್ದು. ಸೊ ಇಲ್ಲಿ ಎಂಟ್ರೆನ್ಸಲ್ಲಿ ಬಂದ ತಕ್ಷಣವೇ ಫಸ್ಟ್ ಇರೋದೇ ನಮ್ಮ ಎತ್ತುಗಳು, ಕುರಿಗಳು, ದನ, ಅನಿಮಲ್ ಹಸ್ಬೆಂಡ್ರಿದು. ನೋಡೋದು ಇಲ್ಲೇ ಎತ್ತಿನ ಗಾಡಿ ಕೂಡ ಇದೆ ಫಸ್ಟಲ್ಲೇ. ತುಂಬ ಚೆನ್ನಾಗಿದೆ ಇದು. ಸೊ ಈ ವಿಡಿಯೋದಲ್ಲಿ ಹಳ್ಳಿಕಾರ್ ಎತ್ತುಗಳ ಬಗ್ಗೆ ಹಾಗೆ bandur ಕುರಿಗಳು ಎಲ್ಲ ಇರುತ್ತೆ. ಇದು ಒಂದೇ ವಿಡಿಯೋ ಇರಲ್ಲ, ಒಂದು 2-3 ವಿಡಿಯೋ ಇರುತ್ತೆ. ಸೊ ಕಂಪ್ಲೀಟಾಗಿ ವಿಡಿಯೋ ನೋಡಿ, ತುಂಬ ಚೆನ್ನಾಗಿದೆ ಈ ಸಲ ಕೃಷಿ ಮೇಳ. ಸೊ ಹಾಗೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ನೋಡ್ಬೋದು, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಈಗ ಫಸ್ಟ್ ನೀವು ಯಾವ್ದು ನೋಡ್ಬೋದು ಅಂದರೆ ಕೋಳಿಗಳದ್ದು ನೋಡ್ಬೋದು, ತುಂಬ ಬ್ರೀಡ್ ಇದೆ.
ತೂತೋಗಿರೋದಾ? ತೂತೋಗಿರೋದು ಅದು.
ಕಾವೇರಿ, ಕಳಿಂಗ ಬ್ರೌನ್, ಅಸಿಲ್ ಕ್ರಾಸ್.
ಅಪ್ಪಯ್ಯ ಫೋನ್ ಮಾಡಿದ್ನು, ಯಾರ್ಯಾರು ಇದ್ದೀರಾ ಅಂದ. ನಾನು ಜಗ ಅಂದೆ. ಏನ್ ನನ್ನ ಮಕ್ಳು ಚಿಕ್ಕಿ ಮಿಕ್ಕಿ
ನೋಡೋದು ಇವೆಲ್ಲ ಬಾತುಕೋಳಿಗಳು. ಇದರಲ್ಲಿ ವೈಟ್ ಪಿಕಿನ್, ಕಾಕಿ ಕ್ಯಾಂಬೆಲ್ ಅಂತ ಇದೆ, ಎರಡು ಬ್ರೀಡ್ ಇದು. ಯಾರಾದರೂ ಡೀಟೇಲ್ಸ್ ಬೇಕು ಅನ್ನೋರು ಹಿಂದೆಗಡೆ ಬೋರ್ಡಲ್ಲಿರುವಂಥ ಡಿಪಾರ್ಟ್ಮೆಂಟ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅದಕ್ಕೆ ಆ ಬೋರ್ಡ್ ಕೂಡ ತೋರಿಸ್ತಿದ್ದೀನಿ. ಹಾಗೆ ಇಲ್ಲಿ ಯಾರಾದರೂ ಬರಬೇಕು ಅನ್ನೋರು 17th ಭಾನುವಾರ ತನಕ ಇರುತ್ತೆ. ತುಂಬ ಚೆನ್ನಾಗಿದೆ, ಬಂದು ಒಂದು ಸಲ ನೋಡ್ಕೊಂಡೋಗಿ. ಇದು ಮೊಟ್ಟೆ ಕೋಳಿ ಇದು. ಇಲ್ಲಿ ಮರಿಗಳು ಕೂಡ ಸೇಲ್ಗಿದೆ, ಒಂದಕ್ಕೆ 100 ರೂಪಾಯಿ. ಇದೆಲ್ಲ ಎಂಟ್ರ್ ಆಗ್ತಿದ್ದಂಗೆ ಫಸ್ಟಲ್ಲೇ ಸಿಗುತ್ತಿದ್ದು, ಎಲ್ಲೂ ಕೂಡ ಹುಡ್ಕೋ ಆಗಿಲ್ಲ. ಎಂಟ್ರ್ ಆದ ತಕ್ಷಣ ಲೆಫ್ಟ್ ಸೈಡ್ಗೆ ಇರೋದೇ ಅನಿಮಲ್ ಹಸ್ಬೆಂಡ್ರಿದು. ನೋಡ್ಬೋದು, ಇದೆಲ್ಲ ಕೋಳಿ ಸಾಗಾಣಿಕೆ ಇದು. ಮೊದಲಿರೋದು ಗಿರಿರಾಜ. ಇದು ಮಟನ್ಗೆ ತುಂಬ ಒಳ್ಳೆ ಕೋಳಿ, ಹಾಗೆ ತುಂಬ ಸೈಜ್ ಬರುತ್ತೆ ಇದು. 5-6 kg, 7 kg ತನಕ ಬರುತ್ತೆ ಹುಂಜ. ಕೋಳಿ ಒಂದು 4ರಿಂದ 5 kg ಬರುತ್ತೆ. ಇದು ಸ್ವರ್ಣಧಾರ ಅಂತ, ಇದು ಗಿರಿರಾಜನ. ಇದು ಬಣ್ಣದ ಬಾಯ್ಲರ್ ಕೋಳಿ, ಇದು ಹೈಬ್ರಿಡ್ ಅನಿಸುತ್ತೆ, ರಾಜ 2. ಸೊ ಇದನ್ನೆಲ್ಲ ನಾನು ಕಂಪ್ಲೀಟಾಗಿ ತೋರ್ಸೋಕ್ಕೋಗಲ್ಲ, ಯಾಕೆ ನಾನು ಮೇಯ್ನ್ ವೀಡಿಯೋ ಮಾಡೋದು ಯಾವುದು ಅಂದರೆ ಹಳ್ಳಿಕಾರ್ ಎತ್ತುಗಳು ಮತ್ತು ಎತ್ತುಗಳು ಅಂದರೆ ಎಲ್ಲ ಎತ್ತುಗಳು ಕೂಡ ಮಾಡ್ತೀನಿ. ಹಾಗೆ ಕುರಿಗಳು, bandur kuri ಇವೆಲ್ಲ ಮಾಡ್ತೀನಿ. ಸೊ ಈ ಫಿಶಿಂಗ್ದೆಲ್ಲ ಅಷ್ಟು ಜಾಸ್ತಿ ನಾನು ತೋರಿಸಲ್ಲ. ಸೊ ಬಂದವರು ಇಲ್ಲಿ ಡೈರೆಕ್ಟಾಗಿ ನೋಡಿ.
ಆಮೇಲೆ ಬನ್ನಿ, ನಮ್ಮ ಮನೆ ಬಂದಿದ್ದೆ ಕೊಡ್ತಾರೆ.
ಎಲ್ಲ ಕಲರ್ ಫಿಶ್, ಕಲರ್ ಫಿಶ್ ಇದು.
ಸರ್. ಹಾಂ.
ಇಲ್ಲೆಲ್ಲ ಸೇಲ್ಗಿದೆ ಇಲ್ಲಿ.
ಇದು ಟೈಗರು.
ಇದು ಯಾವುದು? ಟೈಗರ್.
ಟೈಗರ್ 3 pair 100.
3 pair 100 ಅಂದರೆ 6 ಮರಿ ಕೊಡ್ತೀರಾ?
ಇದು ಬಂದ್ಬಿಟ್ಟು ಕಲರ್ 6 ಮರಿ.
ಅದು ಪಕ್ಕದ್ದು?
ಇದು ಬಂದ್ಬಿಟ್ಟು ಕಲರ್ ವಿಡೋ ಅಂತ, ಇದು 6 ಮರಿ 100.
ಅದು 6 ಮರಿ 100. ಅಂದರೆ ನಿಮ್ದೇನಾದ್ರು ಅಕ್ವೇರಿಯಂ ಇದೆಯಾ?
ಹೌದು ಸರ್, ವಿಜಯಲಕ್ಷ್ಮಿ ಅಕ್ವಾಪೆಟ್ಸ್ ಅಂತ.
ಎಲ್ಲಿ?
ನಾಗರಬಾವಿ.
ನಾಗರಬಾವಿ ಹತ್ರ ವಿಜಯಲಕ್ಷ್ಮಿ ಅಕ್ವಾ ಪೆಟ್.
ನಾಗರಬಾವಿ ಸಪ್ತಾಹ.
ಇದೆಲ್ಲ ಯಾವುದು ಇದು?
ಸರ್, ಅದು ಬಂದ್ಬಿಟ್ಟು ಮೋರೆಲ್ಲ ಏನೋ ಹೇಳ್ತಾರೆ.
ಮೋರೆಲ್ಲ. ಇದು ಪಕ್ಕದ್ದು?
ಇದು ಪಕ್ಕದ ಬಂದ್ಬಿಟ್ಟು ರ್ಯಾಂಕ್ಸಿ ಗೋಲ್ಡು.
ಅದು ರ್ಯಾನ್ಸಿ ಗೋಲ್ಡ್
ರ್ಯಾಂಕ್ಸಿ ಗೋಲ್ಡ್ ಅಂದ್ಬಿಟ್ಟು ಬ್ಲ್ಯಾಕ್ ಕಲರು. ಹೌದು, ಪೇರ್ ಬಂದ್ಬಿಟ್ಟು 3000 ಬರುತ್ತೆ ಅದು.
ಪೇರ್ 3000.
ಹಾಂ, ಅದು ಬಂದ್ಬಿಟ್ಟು ಬಬಲ್ I gold ಅದು.
ಇದು
ಹಾಂ, ಬಬಲ್ I gold ಅದು ಪೇರು 600 ಬರುತ್ತೆ.
ಪೇರ್ 600.
ಹಾಂ, ಪೇರ್ 600.
ಇದು ಪಕ್ಕದ್ದು?
ಪಕ್ಕದ ಅದೇ ಸರ್, ಸ್ಟಾರ್ಟಿಂಗ್.
ಅದೇನಾ ಮರಿ ಅದು?
ಹಾಂ, ಮರಿ.
ಮರಿ ಎಷ್ಟಕ್ಕೆ ಕೊಡ್ತಿರೋದು?
ಅದೇ ಅದೇ ಸರ್, ಇದನ್ನು 3 ಪೇರು 100 ಬರುತ್ತೆ.
3 ಪೇರ್ 100. ನೋಡಿ ಸ್ನೇಹಿತರೆ, ಹಾಗೆ ಮರಿಗಳ್ದು ಕೂಡ ಹಾಗೆ ಮೀನುಗಳ್ದೆಲ್ಲ ಒಂದು ಡೀಟೇಲ್ಸ್ ಹೇಳಿದ್ದಾರೆ, ಅಂದರೆ ಎಷ್ಟಿರುತ್ತೆ ಪ್ರೈಸ್ ಅಂತ. ಬೇಕು ಅಂದರೆ ಇಲ್ಲೂ ಕೂಡ ಕೊಡ್ತಾರೆ, ಅಥವಾ ಅವ್ರ ಅಕ್ವೇರಿಯಂ ನೇಮ್ ಕೂಡ ಹೇಳಿದ್ದಾರೆ, ಅಲ್ಲೋದ್ರೂ ಸಿಗುತ್ತೆ. ನೋಡೋದು ಯಾರು ಮೀನುಗಾರಿಕೆ ಮಾಡ್ತೀನಿ ಅಂದರೆ ಇಲ್ಲಿ ಅವ್ರದ್ದು ಡೀಟೇಲ್ಸ್ ಇರುತ್ತೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾರಾದರೂ ಮನೆಯಲ್ಲಿ ಮೀನುಗಳು ಸಾಕ್ತೀನಿ ಅಂದರೆ ಈ ಥರ ಕಲರ್ ಫಿಶಸ್ಸು ಹಾಗೆ ಫ್ಯಾನ್ಸಿ ಫಿಶ್ನ ಇಲ್ಲಿ ತಗೊಂಡು ಹೋಗ್ಬೋದು. ಹೊರಗಡೆಕ್ಕಿಂತ ಇಲ್ಲಿ ಸ್ವಲ್ಪ ರೀಸನಬಲ್ ರೇಟಲ್ಲೇ ಸಿಗುತ್ತೆ. ಸೊ ಈ ವಿಡಿಯೋದಲ್ಲಿ ಈ ಥರ ಕೋಳಿಗಳ್ದು ಮೀನುಗಳ್ದೇ ಇರುತ್ತೆ. ಸೊ ನೆಕ್ಸ್ಟ್ ಅಪ್ಲೋಡ್ ಆಗೋಂಥ ವೀಡಿಯೋಗಳಲ್ಲಿ ಹಸುಗಳು, ಎತ್ತುಗಳು, ಹಾಗೆ ಎಮ್ಮೆ, ಕುರಿ, ಮೇಕೆ ಈ ಥರದ್ದೆಲ್ಲ ಅದು 2-3 ವೀಡಿಯೋ ಇರುತ್ತೆ. ಸೊ ಕಂಪ್ಲೀಟಾಗಿ ನೋಡಿ, ಯಾರು ಮಿಸ್ ಮಾಡ್ಕೊಳ್ಬೇಡಿ, ತುಂಬ ಚೆನ್ನಾಗಿದೆ.
ಭಾರತ ಸಂವಿಧಾನದ ಅನುಚ್ಛೇದ 51AGಯ ಅನ್ವಯ ಪ್ರಾಣಿಗಳ ಸಂರಕ್ಷಣೆ ನಮ್ಮ ಮೂಲಭೂತ ಕರ್ತವ್ಯವಾಗಿದೆ. ಮನುಷ್ಯನ ಆರೋಗ್ಯ, ಪಶು ಆರೋಗ್ಯ ರಕ್ಷಣೆ ಮತ್ತು ಹೆಚ್ಚಿನ ಸಂಶೋಧನೆಗೂ ಕೂಡ ನೀಡಿದೆ.
ನೋಡಿ ಸ್ನೇಹಿತರೆ, ಇದೆಲ್ಲ ವ್ಯಾಕ್ಸಿನೇಷನ್ಸು ಹಸುಗಳಿಗೆ.
ರಾಜ್ಯದಲ್ಲಿ 1926ರಲ್ಲಿ ಮೈಸೂರು ಸಿರಂ ಇನ್ಸ್ಟಿಟ್ಯೂಟ್ ಆರಂಭಗೊಂಡು ಪ್ರಸ್ತುತ ಪಶು ಆರೋಗ್ಯ ಮತ್ತು ಜೈವಿಕ ಸಂಸ್ಥೆಯಾಗಿ.
ಇಲ್ಲಿ ಬಂದರೆ ಡೈರೆಕ್ಟಾಗಿ ಇವರು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ ಇವರು. ತಗೊಳ್ಬೋದಾ ಇದು?
ಹಾಗೆ ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಹಸು ಎಮ್ಮೆಗಳು, ಹಾಗೆ ಮುರ್ರಾ ಎಮ್ಮೆ, ನಾಟಿ ಹಸು, ಪುಂಗನೂರು, ಹಾಗೆ ಇಲ್ಲಿ ನೋಡ್ಬೋದು ಎಲ್ಲ ಹಳ್ಳಿಕಾರು ಇವೆಲ್ಲ ಇದ್ದಾವೆ. ಇವೆಲ್ಲನೂ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ, ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ ಅವ್ರದ್ದೆಲ್ಲ. ಸೊ ಎಲ್ಲ ವೀಡಿಯೋಗಳನ್ನ ನೋಡಿ, ಕೃಷಿ ಮೇಳದ್ದು ತುಂಬ ಚೆನ್ನಾಗಿದೆ. ಇವ್ಯಾವ ಅಂದರೆ ಇವು ರಾಮ ಲಕ್ಷ್ಮಣ ಅಂತ vartur santosh ಅವ್ರದ್ದು. ಅವು ಕೂಡ ಆಮೇಲೆ ವಿಡಿಯೋದಲ್ಲಿರುತ್ತೆ. ಇದೆಲ್ಲ ಇದು ಮೇವಿನ ಬೆಳೆಗಳಿದು. ಹಾಗೆ ಅದರದ್ದು ಡ್ಯೂರೇಷನ್ ಎಷ್ಟು ದಿನ ಬೇಕದು ಬೆಳೆಯೋಕ್ಕೆ, ಹಾಗೆ ಎಷ್ಟು ಟನ್ ಇಳುವರಿ ಬರುತ್ತೆ, ಹಾಗೆ ಅದರ ಹೆಸರು ಎಲ್ಲ ಕೂಡ ಕಂಪ್ಲೀಟ್ ಡೀಟೇಲ್ಸ್ ಇದೆ.
ಬೆಂಗಳೂರಿನ ಹೆಬ್ಬಾಳದಲ್ಲಿರುವ ಪಶು ಆರೋಗ್ಯ ಮತ್ತು ಜೈವಿಕ ಸಂಸ್ಥೆಯಲ್ಲಿ ಉತ್ತಮ ಬೋಧಕ ಬೋಧಕೇತರ ಸಿಬ್ಬಂದಿಗಳು, ವಿಜ್ಞಾನಿಗಳನ್ನು ಹೊಂದಿದ್ದು, ನಿರ್ದೇಶಕರ ಮಾರ್ಗದರ್ಶನದಲ್ಲಿ ಸಂಸ್ಥೆಯು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಹಲವು ಪ್ರಶಸ್ತಿಗಳನ್ನು ತನ್ನ ಮುಡಿಗೇರಿಸಿಕೊಂಡಿದೆ.
ಹಾಗೆ ನೋಡ್ಬೋದು ಕರ್ನಾಟಕ ದೇಸಿ ತಳಿಗಳು. ಫಸ್ಟ್ ಇರುವಂಥದ್ದು ಹಳ್ಳಿಕಾರ್ ತಳಿ, ನೆಕ್ಸ್ಟ್ ಅಮೃತ್ ಮಹಲ್ ಇದೆ, ಅದಾದಮೇಲೆ ಕೃಷ್ಣವಾಲಿ, ದಿಯೋನಿ, ಕೀಲಾರಿ, ಹಾಗೆ ಮಲೆನಾಡು ಗಿಡ್ಡ. ಇವಿಷ್ಟು ಕೂಡ ಕರ್ನಾಟಕದ ಹಸು ತಳಿಗಳು, ಅಂದರೆ ನಮ್ಮ ಲೋಕಲ್ ಬ್ರೀಡ್ಸು. ಇವೆಲ್ಲ ಇವು ಹೈಬ್ರಿಡ್, HF, Jersey ಅವೆಲ್ಲ ಹೈಬ್ರಿಡು, ಹಾಲ್ಗೋಸ್ಕರ ಅಂತಲೇ ಇರೋದು. ಹಾಗೆ ಇದೆಲ್ಲ ಹನಿ ನೀರಾವರಿ, ಅಂದರೆ ಹೈಡ್ರೋಫೋನಿಕ್ಸ್. ಹನಿ ನೀರಾವರಿ ಎಲ್ಲ ಹೈಡ್ರೋಫೋನಿಕ್ಸಲ್ಲಿ ಬೆಳೆಯುವಂಥದ್ದು ಜೋಳ. ಇತ್ತೀಚೆಗೆ ಅದು ತುಂಬ ಚೆನ್ನಾಗಿ ಯೂಸ್ ಆಗ್ತಿದೆ. ಹಾಗೆ ನೋಡ್ಬೋದು ಇದೆಲ್ಲ ಗಾಂಧೀಜಿಯವರು ಆ ಟೈಮಲ್ಲಿ ಹಸುಗಳಿಗೆ ಎಷ್ಟು ಪ್ರೋತ್ಸಾಹ ಮಾಡಿದ್ದಾರೆ ಅಂತ, ಅಂದರೆ ಹಸು ಸಾಕಬೇಕು ಅನ್ನೋದಕ್ಕೆ. ಸೊ ವಿಡಿಯೋ ಇನ್ನೂ ಕಂಟಿನ್ಯೂ ಆಗುತ್ತೆ, ಇನ್ನೂ 2-3 ವಿಡಿಯೋ ಇರುತ್ತೆ ಎತ್ತುಗಳ್ದು ದನಗಳ್ದೆಲ್ಲ. ಸೊ ಅದನ್ನು ಕೂಡ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.